ಸರ್, ನನ್ನ ಪಾಲಿಗೆ ಅಪ್ಪು ಸಾರು ನನ್ನ ಜೊತೆನೇ ಇದ್ದಾರೆ ಸರ್. ಪ್ರತಿಯೊಬ್ಬರು ಅನ್ಕೊಳ್ಳೋದು ಅದೇ, ಅಪ್ಪು ಬಾಸ್ ಅಂತಾರೆ ಎಲ್ರು, ನಾನು ಅಪ್ಪು ಸಾರ್ ಅಂತೀನಿ. ಅವ್ರು ಇಲ್ಲ ಅನ್ನೋದನ್ನ ನಾನು ಇನ್ನೂ ಕೂಡ ನಾನು ಊಹೆನೂ ಮಾಡಲ್ಲ, ಅದು ಆಗೋದೇ ಇಲ್ಲ. ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ. ಈಗಲೂ ಅವ್ರ ಪಕ್ಕದಲ್ಲಿ ಹೋಗಿ ಒಂದು ಫೋಟೋ ಇಡ್ಸ್ಕೊಂಡು ಬಂದೆ. ಯಾಕೆಂದ್ರೆ ಅವರು ಅಂದ್ರೆ ನಮ್ಮ ಅಭಿಮಾನ, ನಮಗಿರುವಂಥ ಅಭಿಮಾನ ಅದು. ಅವ್ರು ಇರ್ಬೇಕಾಯ್ತು ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಆ ವ್ಯಾಲ್ಯೂ ನಾನು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿ ಒಂದು ಮರ್ಯಾದೆ, ಒಂದು ವ್ಯಾಲ್ಯೂ ಇದೆಯಲ್ಲ, ಅಪ್ಪವ್ರು ಇರ್ಬೇಕಾಗಿತ್ತು ಸರ್. ಅಂತ ವ್ಯಕ್ತಿನೇ ನಮ್ಮ ಕನ್ನಡ ನಮ್ಮ ಸಿನಿಮಾದಲ್ಲಿ ಇಲ್ಲ ಅಂದಮೇಲೆ ಏನು ನಮಗೆ ಭಾಳ ಬೇಜಾರು ಅನ್ಸುತ್ತೆ ಸರ್.
ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೆನ್ಪು ಮಾಡ್ಕೋಬೋದಾ ಸರ್?
ನಿಮ್ದು ಇನ್ಸಿಡೆಂಟು ಅಪ್ಪು ಸರ್ ಜೊತೆ ತುಂಬಾ ಇನ್ಸಿಡೆಂಟ್ಗಳಿದ್ದಾವೆ. ನಾನು ನನ್ನ ಗಾಡಿ ತಗೊಳ್ಳೋದಕ್ಕೆ ಕಾರಣನೇ ಅಪ್ಪು ಅವರು. ಸರ್, ಲೈಫಲ್ಲಿ ಏನಿದೆ ಸರ್, ತಗೊಳ್ಳಿ ಸರ್ ಗಾಡಿಗಳು. ಒಂದು BMW ಗಾಡಿ ಅವರೇ ನನಗೆ ತಗೊಳ್ಳಿ ತಗೊಳ್ಳಿ ಅಂತ ಬಲವಂತ ಮಾಡಿ ಕೊಡಿಸಿ, ಆ ಕೀ ಬಂಚ್ ಕೂಡ ಅವರೇ ಕೊಟ್ಟರು. ರಿಟರ್ನ್ ಬ್ಯಾಕ್ ಅನ್ನೋದಿದೆಯಲ್ಲ, ನಮ್ಮ ಹಬ್ಬಕ್ಕೆ ನಾವೇನಾರು ಕಳ್ಸಿದ್ರೆ ಅದ್ರ ಮೂರರಷ್ಟು ಅವ್ರು ವಾಪಸ್ ಕಳ್ಸೋರು. ಅಂತ ಒಂದು ಮನ್ಸಿರೋರು. ಅವ್ರ ತಂದೆ ಅವ್ರಿಗೆ ಆ ಥರ ಒಂದು ಒಳ್ಳೆಯ ಸಿನಿಮಾದಲ್ಲಿ ಇದ್ರೂ ಕೂಡ ಯಾವ ಥರ ನಾವು ನಡ್ಕೋಬೇಕು ದೊಡ್ಡವರು ಚಿಕ್ಕವರು ಅನ್ನೋದನ್ನ ನಾವು ಅಪ್ಪವ್ರ ಹತ್ರ ಕಲಿಬೇಕಾಯ್ತು. ನಾವು ದೊಡ್ಡವರಾದ್ರೂ ಕೂಡ ಆ ಮರ್ಯಾದೆ ಇನ್ನೊಬ್ರಿಗೆ ಕೊಡೋಂಥ ಬೆಲೆ ಅವ್ರ ಹತ್ರ ನಾನು ಕಲ್ತಿದ್ದೀನಿ. ಅದಕ್ಕೆ ಅಪ್ಪು ಸರ್ನ ನಾನು ಕಡೆ ಪ್ರೋಗ್ರಾಮ್ ನಂದೇ ಪ್ರೋಗ್ರಾಮ್ 28ನೇ ತಾರೀಕು ಅವ್ರು ಮಾಡಿದ್ದು. ಆವತ್ತು ಕೂಡ ಇದನ್ನೇ ಮೆನ್ಷನ್ ಮಾಡಿದೆ ನಾನು. ರಾಜ್ಕುಮಾರ್ ಸರ್ನ ಮುಟ್ಬೇಕು ಅಂದ್ರೆ ಒಂಥರ ಕೈ ಸ್ಪರ್ಶ ಆಗೋದು, ನಮಗೆ ಒಂಥರ ವೈಬ್ರೇಷನ್ ಆಗೋದು. ಅದೇ ಥರ ಹೋದಾಗೆಲ್ಲ ಅಪ್ಪು ಸರ್ನ ಮುಟ್ಟೋದು, ಯಾಕೆಂದ್ರೆ ಅವ್ರ ಮೈ ಹತ್ರ ಒಂಥರ ಸ್ಮೂತ್, ಒಂಥರ ಪವರ್ ಸ್ಟಾರ್ ಅಂತ ಕರೆಕ್ಟಾಗಿ ಹೆಸರಿಟ್ಟಿದ್ರು. ನಮ್ಮನ್ನೆಲ್ಲ ಬಿಟ್ಟು ಹೇಳದೆ ಕೇಳದೆ ಹೋಗ್ಬಿಟ್ಟಿದ್ದಾರೆ. ಭಾಳ ಹಿಂಸೆ ಆಗುವಂಥ ಕೆಲಸ. ಅದಕ್ಕೆ ನಾನು ಇಲ್ಲಿ ಬಂದು ಅವ್ರನ್ನ ನೋಡಿಕೊಂಡು ನಾನು ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀನಿ. ಅಪ್ಪು ನಮನ ಅಂತೇಳಿ ಮೆಲ್ಬೋರ್ನಲ್ಲಿ 23ನೇ ತಾರೀಕು ದೊಡ್ಡ ಒಂದು ಕಾರ್ಯಕ್ರಮ ಆಗುತ್ತೆ ಅಪ್ಪು ಸರ್ ಹೆಸರಲ್ಲಿ. ಇಡೀ ಆಸ್ಟ್ರೇಲಿಯಾದ ಕನ್ನಡಿಗರು ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ಯಾವ ಹುರುಪಲ್ಲಿ ಕಾಯ್ತಿದ್ದಾರೆ ಅಂದ್ರೆ, ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ ಅನ್ನೋ ಭರವಸೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ನಾನೊಬ್ಬನೇ ಹೋಗ್ತಾ ಇದ್ದೀನಿ. ಆ ಇಡೀ ಕಾರ್ಯಕ್ರಮವನ್ನ ನಾನು ಅಪ್ಪು ಸರ್ಗೋಸ್ಕರ ಅಪ್ಪು ನಮನವನ್ನ ಆಸ್ಟ್ರೇಲಿಯಾದಲ್ಲಿ ಮಾಡ್ತಾ ಇದ್ದೀನಿ.
ಸರ್, ಇಂಡಸ್ಟ್ರಿಗೆ ತುಂಬಾ ದೊಡ್ಡ ನಷ್ಟ ಅನ್ನುವಂಥ ಮಾತು ಅಕ್ಟೋಬರ್ 29, 2021ರಲ್ಲಿ ಹೇಳಿದಂತೆ ಅದು 25ರ ತನಕ ಕೂಡ ಅದು ನಿಜ ಆಗ್ತಾ ಇದೆ.
ಸರ್, ನಿಮ್ ಜೊತೆ
ಮಂಕಾಗೋಗಿದೆ ಸರ್ ಇಂಡಸ್ಟ್ರಿ.
ತುಂಬಾ ದೊಡ್ಡ ಮಟ್ಟದ ನಷ್ಟ ಅಂತ.
ಕರೆಕ್ಟಾಗಿ ಹೇಳಿದ್ರಿ ಸರ್. ಏನಂದ್ರೆ ಅಪ್ಪು ಅವ್ರು ಬರೀ ಪವರ್ ಸ್ಟಾರ್ ಅಲ್ಲ, ಹೇಳಿದ್ನಲ್ಲ ನಾನು, ನಮ್ಮ ಇಡೀ ಕನ್ನಡ ಇಂಡಸ್ಟ್ರಿ ಸೋತೋಗಿದೆ ಈಗ. ಒಂಥರ ಕೊರಗೋದ್ರ ಜೊತೆಗೆ ಒಂಥರ ಏನು ಸುಸ್ತು ಅಂತ ಹೇಳ್ಬಿಡ್ತೀವಲ್ಲ, ಒಂಥರ ಮಂಕಾಗಿ ಕೂತಿದೀವಿ ನಾವೆಲ್ಲ. ಬರಬೇಕು ಅಪ್ಪು ಸರ್ ಅಂತವ್ರು ಇದ್ದಾಗ ಮಾತ್ರ ಎಲ್ಲರೂ ಒಟ್ಟುಗೂಡಕ್ ಸಾಧ್ಯ. ಇಲ್ವಲ್ಲ, ಒಬ್ಬ ಲೀಡರ್ ಕೂಡ ಬೇಕು ನಮ್ಗೆ. ಅದ್ರ ಜೊತೆಗೆ ಇಲ್ಲಿ ಇವತ್ತು ಅಪ್ಪು ಅವರ ಪವರು ಇನ್ನೂ ನಮಗೆ ಸರಿಯಾಗಿ ಗೊತ್ತಿಲ್ಲ ಸರ್. ಖಂಡಿತ ನೀವೆಲ್ಲ ಏನು ಮೀಡಿಯಾದವ್ರು ಇದ್ದೀರಿ, ಅಟ್ಲೀಸ್ಟ್ ಇಲ್ಲಿ ವ್ಯವಸ್ಥೆಗಳು ಕರೆಕ್ಟಾಗಿ ಮಾಡ್ಬೇಕು ಇವರು. ಯಾಕಂದ್ರೆ ಅಪ್ಪು ಅಂದರೆ ಅವರು ಒಂದು ಮೇರು ನಟರು, ಯಾವ ಲೆವೆಲು ಇಲ್ಲಿ ಕಲಾವಿದರು ಒಳಗೆ ಬರ್ತಕ್ಕೆ ಆಗ್ತಾ ಇಲ್ಲ. ಅಭಿಮಾನಿಗಳು ಬರ್ತಾರೆ, ಅಭಿಮಾನಿಗಳು ಏನಕ್ಕೆ ಬರ್ತಾರೆ? ಎಲ್ಲ ಕಲಾವಿದರು ಬರ್ತಾರೆ, ಫೋಟೋ ತಗೋಬೇಕು ಅಂತಾನು ಬರ್ತಾರೆ, ಅಪ್ಪು ಸರ್ನ ನೋಡಬೇಕು ಅಂತಾನೆ ಬರ್ತಾರೆ. ಆದ್ರೆ ಇಲ್ಲಿ ವ್ಯವಸ್ಥೆಗಳು ಯಾರಾದ್ರೂ ಮುಂದೆ ನಿಂತ್ಕೊಂಡು ದಯವಿಟ್ಟು ಕರೆಕ್ಟಾಗಿ ಮಾಡ್ಬೇಕು. ಇಲ್ಲಾಂದ್ರೆ ನಾನು ಆಕ್ಚುಲಿ ವಾಪಸ್ ಹೋಗೋನು ತಿರ್ಗಾ ಮತ್ತೆ ಬಂದೆ, ಬಿಡ್ತಾ ಇಲ್ಲ ಯಾರೂ ಅಲ್ಲಿ. ಪೊಲೀಸ್ನವ್ರು ಇಲ್ಲ, ಸುಮ್ಮನೆ ಪೊಲೀಸ್ನವ್ರು ಇಲ್ಲಿಬ್ರು ನಿಂತ್ಕೊಂಡಿದ್ದಾರೆ ಹೊರತುನು ಏನು ವ್ಯವಸ್ಥೆ ಮಾಡಿದ್ದಾರೆ? ನಮ್ಗಾರು ಇನ್ಚಾರ್ಜ್ ಕೊಡೋಕೆ ನೆಕ್ಸ್ಟ್ ನಮ್ಮ ಅಕಾಡೆಮಿನೋ ನಮ್ಮ ಕಲಾವಿದ್ರ ಸಂಘನೋ ಸೇರಿ ನಾವು ಬೇಕಂದ್ರೆ ಅಪ್ಪು ಸರ್ದು ತುಂಬಾ ಚೆನ್ನಾಗಿ ವ್ಯವಸ್ಥಿತವಾಗಿ ನಾವು ಮಾಡ್ಬೋದು ಇದನ್ನ. ಈ ತರ ಬಿಟ್ಟು ಬಿಟ್ಟಾಗ ಅಭಿಮಾನಿಗಳಿಗೂ ಬೇಜಾರು, ಅವರು ಸರಿಯಾಗಿ ಬರೋಕ್ಕಾಗಲ್ಲ, ಕಲಾವಿದರು ಬರೋಕ್ಕಾಗಲ್ಲ. ಈ ತರ ವ್ಯವಸ್ಥೆ ಮಾಡೋದು ನನಗೆ ಯಾಕೋ ಸರಿಯಾಗ್ಲಿಲ್ಲ ಈ ಸರ್ತಿ. ಇವತ್ತು ಬರ್ತ್ಡೇ ಹೌದು, ಅಪ್ಪು ಸರ್ ಇಲ್ದೇ ಇರೋ ಯಾವತ್ತು ಈ ದಿವಸ ಅಂದ್ರೆ ಎಲ್ರು ಸ್ವಲ್ಪ ಸಾಫ್ಟ್ ಆಗಿರ್ತಾರೆ. ಇವತ್ತು ಬರ್ತ್ಡೇ ಇರೋದ್ರಿಂದ ಎಲ್ರಿಗೂ ಆ ಹುರುಪು ಜಾಸ್ತಿ ಇರುತ್ತೆ ಅಭಿಮಾನಿಗಳಿಗೆ. ಅವ್ರಿಗೂ ಕೂಡ ನಾವು ಕರೆಕ್ಟಾಗಿ ಬರೋಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಕಲಾವಿದರು ಬಂದು ಅಪ್ಪು ಸರ್ನ ನೋಡೋಕ್ಕೂ ಕರೆಕ್ಟಾಗಿ ವ್ಯವಸ್ಥೆ ಮಾಡಬೇಕು. ಏನು ಮಾಡಿದ್ದಾನೆ ನನ್ಗೊಂತಿಲ್ಲ, ಬಟ್ ತುಂಬ ಅನಾನುಕೂಲ ಅಂತೂ ಇಲ್ಲಿದೆ. ಅದು ಮಾತ್ರ ನಾನು ನಿಜನೂ ಓಪನ್ ಆಗಿ ಮತ್ತೆ ಹೇಳ್ಕೊತೀನಿ. ಬರೋ ವರ್ಷ ನಮ್ಮ ಕೈಲಿ ಕೊಡಿ, ಕಲಾವಿದರ ಸಂಘಕ್ಕೋ ಅಥವಾ ಯಾವ್ದೋ ಅಕಾಡೆಮಿಗೋ ಯಾವುದಕ್ಕೋ ಕೊಡಿ ಅವ್ರು. ಯಾಕೆಂದ್ರೆ ನಮ್ಮ ಕರ್ನಾಟಕದ ಸೊತ್ತು ಅಪ್ಪು ಅವರು ಅಲ್ವಾ. ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ, ಲಕ್ಷಾಂತರ ಜನ ಅಭಿಮಾನಿಗಳು ಅವ್ರ ಹುಮ್ಮಸ್ಸಿಗೆ ಬರ್ತಾರೆ. ಅವ್ರಿಗೆ ಫಸ್ಟ್ ತೊಂದರೆ ಆಗ್ಬಾರ್ದು. ನಾವು ಕಲಾವಿದರು ಬಂದಾಗ ನಮ್ಮಿಂದ ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅವ್ರನ್ನ ನಾವು ಬ್ಲೇಮ್ ಮಾಡೋದ್ರಲ್ಲಿ ತಪ್ಪು, ತಪ್ಪು, ಅವ್ರನ್ನ ಬ್ಲೇಮ್ ಮಾಡಬಾರ್ದು. ದಯವಿಟ್ಟು ಅದೊಂದಾದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಇದೊಂದು ವ್ಯವಸ್ಥೆ ಆಗ್ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಒಂದು ಸ್ವಲ್ಪ ಬ್ಯುಸಿಯಲ್ಲಿ ಇದ್ದಾರೆ ಎಲ್ಲ ಕಲಾವಿದರಾಗ್ಬೋದು, ವ್ಯವಸ್ಥೆ ಎಲ್ಲ ಆಗ್ಬೋದು. ನಾನು ಹೋದ ವರ್ಷ ಎಲ್ಲ ಅದಕ್ಕೆ ಹಿಂದಿನ ವರ್ಷ 24 ಅವರ್ ಪ್ರೋಗ್ರಾಮ್ ಮಾಡಿದ್ದೀವಿ. ಅದೇ ಥರ ಮುಂದಿನ ವರ್ಷದಲ್ಲಿ ಅದು ಅಕ್ಟೋಬರ್ ತಿಂಗಳು, ಅದು ನವೆಂಬರ್ ಆಗ್ಬೋದು ಅಥವಾ ಮಾರ್ಚ್ 17ನೇ ತಾರೀಕು ಆಗ್ಬೋದು. ಬರೋ ವರ್ಷ ನಾನು ಈ 24 ಅವರ್ಸ್ ಎಲ್ಲ ಕಲಾವಿದರನ್ನ ಇಟ್ಕೊಂಡು ಮ್ಯೂಸಿಕ್ ಮಾಡಿದ್ದೆ. ಇವಾಗ ಇಲ್ಲೇ ಇದ್ದಾರೆ ಉಸ್ತುವಾರಿ, ಇಲ್ಲೇ ಇದ್ದಾರೆ, ನಾವೆಲ್ಲ ಅವರೇ ಹೇಳಿದ್ದಾರೆ. ಈಗ ಬರೋ ವರ್ಷ ಗ್ರ್ಯಾಂಡ್ ಆಗಿ ಎಲ್ಲರೂ ಸೇರಿ ವಿತ್ ಮ್ಯೂಸಿಕ್ ಅಪ್ಪು ಸರ್ನ ನಾವು ಆಕಾಶದಲ್ಲಿ ನಿಲ್ಲಿಸ್ಬೇಕು, ಆ ಥರ ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಓಕೆ, ಎಸ್ ಮ್ಯಾಮ್, ಅಷ್ಟೇ, ಬೇರೆ ಏನಿಲ್ಲ. Thank you.